Hi hello friends, welcome back to our YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲಿ ಬಂದುಬಿಟ್ಟು ಯಾರ್ದೆಲ್ಲ ಕುಕಿಂಗ್ ಚಾನಲ್ ಇದೆ, ನಿಮ್ಮ ಚಾನಲ್ ಏನಾದರೂ ಗ್ರೋ ಆಗ್ತಿಲ್ಲ ಅಂದರೆ ಇವತ್ತೊಂದು ಒಳ್ಳೆ ಟಿಪ್ಸನ್ನು ತೊಗೊಂಡು ಬಂದಿದ್ದೀನಿ ನಿಮಗಾಗಿ. ಅಂದರೆ ಒಂದು ಒಂದು ಒಳ್ಳೆ ಒಂದು ಶಾರ್ಟ್ ವೀಡಿಯೋ ಮಾಡೋ ಟಿಪ್ಸ್. ಅಂದರೆ ನೀವು ತಮ್ಮನೇಲಿ ನೋಡಿದ್ರೆ ಗೊತ್ತಾಗಿರ್ಬೋದು ನಿಮಗೆ. ಫುಲ್ ಡೀಟೇಲ್ ಆಗಿ ಇವತ್ತಿನ ವೀಡಿಯೋಲಿ ಹೇಳ್ಕೊಡ್ತೀನಿ ಏನಪ್ಪ ಅಂತ. ಮತ್ತೆ ಬಂದ್ಬಿಟ್ಟು ಫ್ರೆಂಡ್ಸ್, ನಮ್ದು ಈಗ ಏನು ಕುಕಿಂಗ್ ಚಾನಲ್ ಆಗಿರುತ್ತೆ, ನಾವು ಲಾಂಗ್ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ, ಅದಕ್ಕೆ ವ್ಯೂಸ್ ಬರ್ತಿರಲ್ಲ, ಸಬ್ಸ್ಕ್ರೈಬರ್ಸ್ ಕೂಡ ನಮಗೆ ಬೇಗನೆ ಗೇನ್ ಆಗ್ತಾ ಇರಲ್ಲ ಲಾಂಗ್ ವೀಡಿಯೋಸ್ಗೆ ಅಲ್ವಾ. ಈ ಪ್ರಾಬ್ಲಮನ್ನು ನಾನು ಕೂಡ ತುಂಬಾ ಫೇಸ್ ಮಾಡಿದ್ದೀನಿ. ಅಂದರೆ ನಂದು ಈ ಚಾನಲಲ್ಲ, ನಂದು ಇನ್ನೊಂದು ಚಾನಲಲ್ಲಿ, ನಮ್ಮ ಚಾನಲಲ್ಲಿ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಗೇನ್ ಆದ್ರೇ ನಮಗೆ ಜಾಸ್ತಿ ವ್ಯೂಸ್ ಬರೋದು. ಅಂದರೆ ನಮ್ಮ ಆಡಿಯನ್ಸ್ ಏನಿರ್ತಾರೆ, ನಮ್ಮದು ವ್ಯೂವರ್ಸ್ ಏನಿರ್ತಾರೆ, ಅವ್ರು ನಮ್ಮ ವೀಡಿಯೋನ ಇಷ್ಟಪಟ್ಟು ನೋಡೋರು ಆಗಿರಬೇಕು. ನಮ್ಮ ರೆಸಿಪಿ ಅವರಿಗೆ, ಅವರು ನಮ್ಮ ರೆಸಿಪಿಗಳು ಬಂದ್ಬಿಟ್ಟು ಅವರಿಗೆ ಇಷ್ಟ ಆಗಬೇಕು, ಆವಾಗಲೇ ಅಲ್ವಾ ನಮ್ಮ ವೀಡಿಯೋನ ಫುಲ್ಲಾಗಿ ವಾಚ್ ಮಾಡೋದು. ಅದರಲ್ಲಿ ಲಾಂಗ್ ವೀಡಿಯೋಸಲ್ಲಿ ತುಂಬ ಬೇಗನೆ ಸಬ್ಸ್ಕ್ರೈಬರ್ಸು ಬೇಗನೆ ಗೇನ್ ಆಗಲ್ಲ. ಒಂದೊಂದು ಎರಡು ಮೂರು ವೀಡಿಯೋಸ್ಗಳಿಗೆ ಜಾಸ್ತಿ ವ್ಯೂಸ್ ಬರುತ್ತೆ, ಹಂಗಾಗಿ ಸಬ್ಸ್ಕ್ರೈಬರ್ಸ್ ಗೇನ್ ಆಗ್ತಾರೆ. ಬಿಟ್ಟರೆ ಎಲ್ಲ ವೀಡಿಯೋಗೂ ವ್ಯೂಸ್ ಜಾಸ್ತಿ ಬರಲ್ಲ. ಅದಕ್ಕೆ ಇದೊಂದು ಟ್ರಿಕ್ಕನ್ನು ನೀವು ಫಾಲೋ ಮಾಡಿ. ನಾನು ಕೂಡ ಈ ಟ್ರಿಕ್ಕನ್ನು ಫಾಲೋ ಮಾಡಿದ್ದೆ. ಓಕೆ, ಇದು ಬಂದುಬಿಟ್ಟು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಏನಪ್ಪ ಅಂದರೆ ನಾವು ಶಾರ್ಟ್ ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕು. ಇದು ಬಂದ್ಬಿಟ್ಟು ಎಲ್ಲರೂ ಯೂಟ್ಯೂಬರ್ಸ್ ಹೇಳ್ತಾರೆ ನಿಮಗೆ, ಏನು ಕುಕಿಂಗ್ ವೀಡಿಯೋಸ್ ಮಾಡ್ತೀರಾ ಅದನ್ನು ಶಾರ್ಟಿಗೂ ಅಪ್ಲೋಡ್ ಮಾಡಿ ಒಳ್ಳೆ ವ್ಯೂಸ್ ಬರುತ್ತೆ ಅಂತ. ಆದರೆ ನಾವು ಡೈರೆಕ್ಟಾಗಿ ನಮ್ದು ಏನು ವಿಡಿಯೋ ಇದೆ ಅದನ್ನೇ ನಾವು ಎಡಿಟಿಂಗ್ ಮಾಡಿಕೊಂಡು ಶಾರ್ಟ್ ವೀಡಿಯೋ ಆಗಿ ಮಾಡೋಕ್ಕೆ ನಮಗೆ ಸ್ವಲ್ಪ ಕಷ್ಟ ಆಗುತ್ತೆ. ಮತ್ತು ಬಂದ್ಬಿಟ್ಟು ಅದ್ರ ಕ್ಲಿಯಾರಿಟಿ ಕೂಡ ನಮಗೆ ಅಷ್ಟು ಚೆನ್ನಾಗಿ ಬರಲ್ಲ. ಅಂದರೆ ನಾವು ಶಾರ್ಟ್ ಲಾಂಗ್ ವೀಡಿಯೋ ಟೈಪಲ್ಲಿ ಇಟ್ಕೊಂಡು ಶೂಟ್ ಮಾಡಿರ್ತೀವಿ, ಹಾಗಾಗಿ ಆ ವಿಡಿಯೋನೂ ಕೂಡ ನಾವು ಶಾರ್ಟಿಗೆ ಎಡಿಟ್ ಮಾಡಿ ಹಾಕ್ಬೋದು. ಆದರೆ ನಿಮಗೆ ನಿಮ್ಮ ಚಾನಲ್ ಬೇಗ ಗ್ರೋ ಆಗಬೇಕು, ರೀಚ್ ಜಾಸ್ತಿ ಆಗಬೇಕಂದ್ರೆ ಈ ಟಿಪ್ಸನ್ನು ಫಾಲೋ ಮಾಡಿ. ನೀವಿವಾಗ ಏನು ರೆಸಿಪಿನ ಮಾಡಿರ್ತೀರಾ ಅದನ್ನೇ ನೀವು ನಿಮ್ಮ ಮಕ್ಕಳು ಲಂಚ್ ಬಾಕ್ಸಿಗೆ ಏನು ಪ್ಯಾಕ್ ಮಾಡಿ ಕಳಿಸ್ತೀರಾ ಡೈಲಿ. ಅಂದರೆ ಈಗ ಏನೋ ಒಂದು ಬ್ರೇಕ್ಫಾಸ್ಟ್ ಮಾಡಿದ್ದೀವಿ ಅಂತ, ಈಗ ನಾವೇನಾದರೂ ಒಂದು ಒಳ್ಳೆ ರೆಸಿಪಿ ಅಂದರೆ ಬ್ರೇಕ್ಫಾಸ್ಟ್ ಏನಾದರೂ ಶೂಟ್ ಮಾಡ್ಕೊಂಡಿರ್ತೀವಿ, ಅದೇ ಇದನ್ನು ನಾವು ನಮ್ಮ ಮಕ್ಕಳು ಸ್ಕೂಲ್ ಲಂಚ್ ಬಾಕ್ಸ್ಗೆ ಕೂಡ ಪ್ಯಾಕ್ ಮಾಡಿ ಕಳಿಸ್ತೀವಿ ಅಲ್ವಾ. ಅದೇ ಲಂಚ್ ಬಾಕ್ಸನ್ನು ನೀವು ಒಂದು ವಿಡಿಯೋ ಶೂಟ್ ಮಾಡ್ಕೊಳ್ಬೇಕು ಅಷ್ಟೇ. ಇದೇ ರೀತಿ ನೀವು ಡೈಲಿ ಕಿಡ್ಸ್ ಲಂಚ್ ಬಾಕ್ಸ್ ಐಡಿಯಾಸ್ನ ಶೂಟ್ ಮಾಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡೋದ್ರಿಂದ ನಿಮಗೆ ತುಂಬಾ ವ್ಯೂಸ್ ಬರುತ್ತೆ. ಈ ರೀತಿ ಲಂಚ್ ಬಾಕ್ಸ್ ಐಡಿಯಾಸ್ನ ಮಾಡಿಬಿಟ್ಟು ಹಿಂದಿಯಲ್ಲಿ ಬಂದ್ಬಿಟ್ಟು ತುಂಬ ಚಾನಲ್ಸ್ಗಳಿದೆ, ಅವ್ರದ್ದು ಮಿಲಿಯನ್ ಗಟ್ಟಲೆ ವ್ಯೂಸ್ ಬರ್ತಿದೆ, ಲೈಕ್ ಕೂಡ ಮಿಲಿಯನ್ ಗಟ್ಟಲೆ ಬರ್ತಿದೆ, ಅವರಿಗೆ ತುಂಬ ಚೆನ್ನಾಗಿ ಯೂಟ್ಯೂಬಲ್ಲಿ ಅರ್ನಿಂಗ್ಸ್ ಕೂಡ ಆಗ್ತಿದೆ. ಓಕೆನಾ? ನಿಮ್ಮದು ಬರೀ ಕುಕಿಂಗ್ ಚಾನಲ್ ಇಟ್ಕೊಂಡು ನೀವು ವಿಡಿಯೋ ಮಾಡಿ ಹಾಕ್ತಾ ಇದ್ರೆ ಅದು ರೀಚ್ ಆಗಲ್ಲ. ಕನ್ನಡದಲ್ಲಿ ಬಂದ್ಬಿಟ್ಟು ಲಂಚ್ ಬಾಕ್ಸ್ ಐಡಿಯಾಸ್ಗಳು ಬಂದ್ಬಿಟ್ಟು ತುಂಬಾ ಕಮ್ಮಿ ಇದೆ. ಅಂದರೆ ಲಾಂಗ್ ವೀಡಿಯೋಸ್ಗಳಿದೆ, ಈ ರೀತಿ ಶಾರ್ಟ್ ವೀಡಿಯೋಸ್ಗಳು ಬಂದ್ಬಿಟ್ಟು ಕನ್ನಡದಲ್ಲಿ ತುಂಬಾ ಕಮ್ಮಿ ಇದೆ ಈ ರೀತಿ ಚಾನಲ್ಸ್ಗಳು. ಓಕೆನಾ? ನಾನು ಕೂಡ ಇದನ್ನು ಟ್ರೈ ಮಾಡಿದ್ದೀನಿ, ನನ್ನ ಚಾನಲ್ ಕೂಡ ತೋರಿಸ್ತೀನಿ, ಚೆನ್ನಾಗಿ ವ್ಯೂಸ್ ಬರ್ತಿತ್ತು. ಆದರೆ ನಾನು ರೆಗ್ಯುಲರ್ ಆಗಿ ವೀಡಿಯೋ ಹಾಕ್ತಿರ್ಲಿಲ್ಲ, ಮತ್ತೆ ಬಂದ್ಬಿಟ್ಟು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಿರ್ಲಿಲ್ಲ, ಮತ್ತು ನಾನು ತುಂಬಾ ಗ್ಯಾಪ್ ಕೊಟ್ಬಿಟ್ಟೆ ನನ್ನ ಚಾನಲಲ್ಲಿ. ಹಾಗಾಗಿ ನನಗೆ ಸ್ವಲ್ಪ ಚಾನಲಲ್ಲಿ ಪ್ರಾಬ್ಲಮ್ ಆಯಿತು ಅಷ್ಟೇ. ಅದು ಬಿಟ್ಟರೆ ತುಂಬ ಚೆನ್ನಾಗಿ ಹೋಗ್ತಿತ್ತು ನಂದು ಆ ಚಾನಲ್ಗಳು ಕೂಡ, ಅಂದರೆ ಆ ವೀಡಿಯೋಸ್ಗಳನ್ನ ಹಾಕುವಾಗ. ನೀವು ಕೂಡ ಇದನ್ನು ಟ್ರೈ ಮಾಡ್ಬೋದು ಈ ಟಿಪ್ಸನ್ನು. ಓಕೆನಾ? ಬರೀ ಇದು ತುಂಬ ಈಸಿ. ಒಂದು ಲಂಚ್ ಬಾಕ್ಸನ್ನು ನಾವೇನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿಕೊಂಡು ಡೈಲಿ ಏನು ರೆಸಿಪಿ ಇರುತ್ತೆ ನಮ್ಮದು ಬ್ರೇಕ್ಫಾಸ್ಟಿಂದು ಅದನ್ನು ನಾವು ಪ್ಯಾಕ್ ಮಾಡಿ ತೋರಿಸೋದು. ಈಗ ಏನು ಲಂಚ್ ಬಾಕ್ಸ್ ಐಡಿಯಾಸ್ಗಳಿರುತ್ತೆ ಅದನ್ನು ಯಾವ ರೀತಿ ಅಂತ ನಾನು ನಿಮ್ಗೆ ವೀಡಿಯೋದಲ್ಲಿ ಹಾಕಿ ತೋರಿಸ್ತೀನಿ. ಓಕೆನಾ? ಈಸಿಯಾಗಿ ನೀವು ಈ ರೀತಿ ಶಾರ್ಟ್ ವೀಡಿಯೋಗೆ ಡೈಲಿ ಅಪ್ಲೋಡ್ ಮಾಡ್ಬೋದು. ಯಾರ್ದೆಲ್ಲ ಕುಕಿಂಗ್ ಚಾನಲ್ ಇದೆ, ಕುಕಿಂಗ್ ಚಾನಲ್ ಇದ್ರೂ ಮಾಡ್ಬೋದು, ಇಲ್ಲ ನಿಮ್ಮದು ವ್ಲಾಗ್ ಚಾನಲ್ ಆಗಿದ್ರು ಕೂಡ ನೀವು ಮಾಡ್ಬೋದು, ಇಲ್ಲ ಬರೀ ನೀವು ಈ ರೀತಿ ಶಾರ್ಟ್ ವೀಡಿಯೋಸ್ಗಳನ್ನು ಹಾಕ್ಬೋದು, ಓಕೆನಾ? ಇದರಲ್ಲಿ ಮತ್ತೆ ಈ ರೀತಿ ಲಂಚ್ ಬಾಕ್ಸ್ ಐಡಿಯಾಸ್ಗೆ ನಿಮ್ಮದೇ ಆದಂಥ ವಾಯ್ಸ್ ಓವರ್ ಕೂಡ ಮಾಡ್ಬೋದು. ಇಲ್ಲ ನಮ್ಮದು ವಾಯ್ಸ್ ಓವರ್ ಮಾಡೋಕ್ಕೆಲ್ಲ ಕಷ್ಟ ಆಗುತ್ತೆ ಅನ್ನೋರು ಟ್ರೆಂಡಿಂಗ್ ಸಾಂಗನ್ನು ಕೂಡ ಯೂಸ್ ಮಾಡ್ಬೋದು. ಇದರಿಂದ ನಿಮ್ಮ ಚಾನಲ್ ಬೇಗನೆ ಗ್ರೋ ಆಗುತ್ತೆ, ಅಂದರೆ ನಿಮ್ಗೆ ತುಂಬ ಬೇಗನೆ ವ್ಯೂಸ್ ಬರುತ್ತೆ, ಓಕೆನಾ? ಫುಲ್ ಸ್ಟೆಪ್ ಬೈ ಸ್ಟೆಪ್ ಆಗಿ ಹೇಳ್ಕೊಡ್ತೀನಿ ಯಾವ ರೀತಿ Lunch Box Ideas videos ಮಾಡೋದು ಮತ್ತು ಯಾವ ರೀತಿ ವೀಡಿಯೋಸ್ಗಳು ಅವರು ಆಲ್ರೆಡಿ ಅಪ್ಲೋಡ್ ಮಾಡಿದ್ದಾರೆ ಎಲ್ಲದನ್ನು ಫುಲ್ ಡೀಟೇಲಾಗಿ ತೋರಿಸ್ಕೊಡ್ತೀನಿ. ಮತ್ತು ಅವ್ರ ಚಾನಲ್ಗೆ ಎಷ್ಟು ಮಿಲಿಯನ್ ಗಟ್ಟಲೆ ಸಬ್ಸ್ಕ್ರೈಬರ್ಸ್ ಬಂದಿದ್ದಾರೆ, ಎಷ್ಟು ಮಿಲಿಯನ್ ಗಟ್ಟಲೆ ವ್ಯೂಸ್ ಬಂದಿದೆ, ಎಷ್ಟು ಮಿಲಿಯನ್ ಗಟ್ಟಲೆ ಲೈಕ್ ಬಂದಿದೆ, ಎಲ್ಲದನ್ನು ಫುಲ್ ಡೀಟೇಲಾಗಿ ತೋರಿಸ್ಕೊಡ್ತೀನಿ ನಿಮಗೆ, ಓಕೆನಾ? ಆಗ ನಿಮಗೆ ಅರ್ಥ ಆಗುತ್ತೆ, ಒಂದು ಐಡಿಯಾ ಕೂಡ ಸಿಗುತ್ತೆ ಯಾವ ರೀತಿ ಮಾಡೋದು ಅಂತ, ಓಕೆನಾ? ಮತ್ತು ನನ್ನ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ನಿಮಗೇನಾದರೂ ಲಿಂಕ್ ಬೇಕಂದರೆ ನಾನು ಈ ಲಂಚ್ ಬಾಕ್ಸಿಂದು ಲಿಂಕ್ ಕೂಡ ಹಾಕಿರ್ತೀನಿ, ಓಕೆನಾ? ನೀವು ಈಸಿಯಾಗಿ ಇದನ್ನು ಆನ್ಲೈನಲ್ಲಿ ಪರ್ಚೇಸ್ ಕೂಡ ಮಾಡ್ಕೊಳ್ಬೋದು. ಈ ರೀತಿ ವಿಡಿಯೋ ಯಾರಿಗೆಲ್ಲ ಮಾಡಬೇಕಂತ ಇಂಟ್ರೆಸ್ಟ್ ಇದೆ, ಓಕೆನಾ? ತುಂಬ ಅಂದರೆ ತುಂಬ ಈಸಿ ಫ್ರೆಂಡ್ಸ್. ನಿಮ್ಮ ಮನೇಲಿ ಏನು ಡೈಲಿ ಬ್ರೇಕ್ಫಾಸ್ಟ್ ಇರುತ್ತೆ ಅದನ್ನೇ ನೀವು ಕಿಡ್ಸ್ ಲಂಚ್ ಬಾಕ್ಸಿಗೆ ಪ್ಯಾಕ್ ಮಾಡೋದನ್ನ ಒಂದು ವಿಡಿಯೋ ಶೂಟ್ ಮಾಡ್ಕೊಳ್ಳಿ. ಈಗ ನಿಮಗೆ ಬೆಳಗ್ಗೆ ಮಕ್ಕಳಿಗೆ ಸ್ಕೂಲಿಗೆ ಕಳಿಸ್ಬೇಕಾದ್ರೆ ಇದೆಲ್ಲ ಮಾಡೋಕ್ಕೆ ಟೈಮ್ ಆಗಲ್ಲ, ನಮಗೆ ಸಾಲಲ್ಲ ಅನ್ನೋರು ನೀವು ಏನು ಮಾಡಿ ಒಂದು ಲಂಚ್ ಬಾಕ್ಸನ್ನು ನೀವು ಇಟ್ಕೊಳ್ಳಿ ನಿಮ್ಮ ವೀಡಿಯೋಗಾಗಿ, ಓಕೆನಾ? ವೀಡಿಯೋಸ್ಗಾಗಿ ಇಟ್ಕೊಂಡು ಅದನ್ನು ನೀವು ಏನು ಮಾಡ್ಬೋದು, ಆಮೇಲೆ ಫ್ರೀ ಟೈಮಲ್ಲಿ ವೀಡಿಯೋನ ಶೂಟ್ ಮಾಡಿ ತೋರಿಸ್ಬೋದು ಆ ರೀತಿ, ಓಕೆನಾ? ಫುಲ್ ಡೀಟೇಲ್ ಆಗಿ ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡ್ತೀನಿ kids lunch box videos ಯಾವ ರೀತಿ ಮಾಡೋದು ಅಂತ, ಓಕೆನಾ? ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲ್ಲಿ ಯಾವಾಗಲೇ ನಿಮಗೆ ಅರ್ಥ ಆಗೋದು, ಫುಲ್ ಡೀಟೇಲ್ ಆಗಿ ಎಲ್ಲದನ್ನು ಹೇಳ್ಕೊಡ್ತೀನಿ, ಓಕೆನಾ? ಹಾಗಿದ್ರೆ ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ.
ಓಕೆ ಫ್ರೆಂಡ್ಸ್, ನಾನೀಗ ಆನ್ ಮಾಡ್ಕೊಂಡಿದ್ದೀನಿ ಸ್ಕ್ರೀನ್ ರೆಕಾರ್ಡರ್ನ. ಮೊದಲು ನಾನು ಯೂಟ್ಯೂಬ್ಗೆ ಹೋಗ್ಬಿಟ್ಟು ನಿಮಗೆ ಆ ಚಾನಲ್ಸ್ಗಳನ್ನು ತೋರಿಸ್ಬಿಡ್ತೀನಿ, ಯಾವ ರೀತಿ ಅವರು ಕೂಡ ಲಂಚ್ ಬಾಕ್ಸ್ ಐಡಿಯಾಸ್ನ ಮಾಡಿ ಅವ್ರ ಚಾನಲಲ್ಲಿ ಅಪ್ಲೋಡ್ ಮಾಡ್ತಿದ್ದಾರೆ ಮತ್ತು ಅವರಿಗೆ ಎಷ್ಟು ವ್ಯೂಸ್ ಕೂಡ ಬಂದಿದೆ ಅಂತ, ಓಕೆನಾ? ಮೊದಲು ಬಂದುಬಿಟ್ಟು ನೋಡಿ ಇಲ್ಲಿ, ಓಕೆನಾ ಫ್ರೆಂಡ್ಸ್, ಮೊದಲು ಚಾನಲ್ ಬಂದುಬಿಟ್ಟು ಇದು ನೋಡಿ, ಇದೆಲ್ಲ ಬಂದುಬಿಟ್ಟು ಅವ್ರದ್ದು ಲಂಚ್ ಬಾಕ್ಸ್ ಐಡಿಯಾಸೇ ಇದೆ. ಅವರು ಬರೀ ಬ್ರೇಕ್ಫಾಸ್ಟ್ ರೆಸಿಪಿ ಅದು ಇದು ಅಂತ ಇಲ್ಲ, ಅವರು ಎಲ್ಲ ರೀತಿಯ ರೆಸಿಪಿಗಳನ್ನೂ ಶೂಟ್ ಮಾಡಿ ಹಾಕಿದ್ದಾರೆ. ನೋಡಿ ಇಲ್ಲಿ ಎಷ್ಟು ಅವ್ರದ್ದು ಮಿಲಿಯನ್ ಗಟ್ಟಲೆ ಸಬ್ಸ್ಕ್ರೈಬರ್ಸ್ ಗೇನ್ ಮಾಡ್ಕೊಂಡಿದ್ದಾರೆ ಬರೀ ಲಂಚ್ ಬಾಕ್ಸ್ ಐಡಿಯಾಸ್ನ ಮಾಡಿ. ಅವ್ರದ್ದು ಪಾಪ್ಯುಲರ್ ವೀಡಿಯೋಸ್ಗಳಿಗೆ ಹೋಗೋದಾದರೆ ನೋಡಿ ಇಲ್ಲಿ ಎಷ್ಟು ವ್ಯೂಸ್ ಬಂದಿದೆ ಅಂತ, hundred and eighteen million views, thirty one million views, twenty eight million, sixteen million, twelve million, ಎಷ್ಟು ವ್ಯೂಸ್ ಬಂದಿದೆ ನೋಡಿ ಒಂದೊಂದು ವೀಡಿಯೋಸ್ಗೂ ಅವ್ರದ್ದು. ನೋಡಿ ನೋಡಿ ಇಲ್ಲಿ ಒಂದೊಂದು ವೀಡಿಯೋಸ್ಗೂ ಎಷ್ಟೆಷ್ಟು ವ್ಯೂಸ್ ಬಂದಿದೆ, ಯಾವ ರೀತಿ ಅವರು ಅಟ್ರಾಕ್ಟಿವ್ ಆಗಿ ಕಾಣಬೇಕು ಆ ರೀತಿ ಮಾಡಿದ್ದಾರೆ. ಇಲ್ಲಿ ನೋಡಿ ಫ್ರೂಟ್ ಲಂಚ್ ಬಾಕ್ಸ್, ಇದರಲ್ಲಿ ನಾನು ನಿಮಗೆ ಒಂದನ್ನು ಹಾಕಿ ತೋರಿಸ್ತೀನಿ ನೋಡಿ, ಸಿಂಪಲ್ ಆಗಿರೋದು ನಾನೇ.
क्या आपका लंच बोरिंग है? चलिए बनाते हैं कुछ इंटरेस्टिंग। आज मैं लूंगी अपना व्हाइट कलर वाला बेंटो बॉक्स जो कि डबल लेयर। सबसे पहले हम लगाएंगे इसमें व्हाइट कलर का डिवाइडर और फिर रखेंगे अपना मेन कोर्स। और मेन कोर्स में रखूंगी पराठे। और जिस किसी को भी ये समझ में आ गया है जल्दी से कमेंट सेक्शन में बता दो। चलो पराठे तो हमने पैक कर दिया, लेकिन साथ में खाने के लिए सब्जी भी तो पैक करनी पड़ेगी, तो हम रखेंगे मिक्स्ड वेज की सब्जी। चलो अब बढ़ते हैं अपने।
ಓಕೆನಾ ಫ್ರೆಂಡ್ಸ್, ನಿಮಗೆ ಇಂಟ್ರೆಸ್ಟ್ ಇದ್ದರೆ ನೀವು ಈ ಚಾನಲನ್ನು ವಿಸಿಟ್ ಮಾಡಿ ಒಂದ್ಸಲ ಚೆಕ್ ಮಾಡಿ, ಓಕೆನಾ? ಇದು ಒಂದೇ ಚಾನಲ್ ಅಲ್ಲ, ಇನ್ನೊಂದು ಚಾನಲ್ ತೋರಿಸ್ತೀನಿ ನೋಡಿ ನಿಮಗೆ.
आज ना मम्मा ने फरमाइश की कि मम्मा को खाना है मेलोडी लॉलीपॉप। अब मम्मा ने तो बोल दिया, अब मुझे समझ में नहीं आया था इसे बन।
ನೋಡಿ, ಇವ್ರದ್ದು ಬಂದ್ಬಿಟ್ಟು ಇಂಡಿಯನ್ ಫುಡ್ಡೀಸ್ ಅಂತ. ಇವರು ಕೂಡ ಬರೀ ಶಾರ್ಟ್ ವೀಡಿಯೋಸ್ಗೆ ಹೋಗಿ ನೋಡಿದ್ರೆ ಬರೀ Lunch Box Ideas, ಈ ರೀತಿ ಚಾಲೆಂಜಸ್ ವೀಡಿಯೋಸ್ ಎಲ್ಲ ಮಾಡ್ತಾರೆ. ಇವ್ರದ್ದು Lunch Box Ideas ಬಂದ್ಬಿಟ್ಟು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೋಡಿ ಇಲ್ಲಿ ನೀವೇ ಬರೀ ಚಾಕ್ಲೇಟ್ ಲಂಚ್ ಬಾಕ್ಸ್ ಐಡಿಯಾ ಮಾಡಿದ್ದಾರೆ, ಫಿಫ್ಟೀನ್ ಮಿಲಿಯನ್ ವ್ಯೂಸ್ ಬಂದಿದೆ. ಇಲ್ಲಿ ನೋಡಿ ಟ್ವೆಂಟಿ ಫೋರ್ ಮಿಲಿಯನ್ ವ್ಯೂಸ್. ಬರೀ ಈ ರೀತಿ ವೀಡಿಯೋಸ್ಗಳನ್ನ ಈಸಿಯಾಗಿ ನಾವು ಕ್ರಿಯೇಟ್ ಮಾಡ್ಕೊಳ್ಬೋದು. ನೋಡಿ, ಏನು ಕಷ್ಟ ಇಲ್ಲ. ಒಂದು ಲಂಚ್ ಬಾಕ್ಸಿಗೆ ನಾವು ಸ್ವಲ್ಪ ಐಟಮ್ಸ್ನ ಇಟ್ಬಿಟ್ಟು ನಾವು ಈ ರೀತಿ ವೀಡಿಯೋ ಶೂಟ್ ಮಾಡಿದ್ರೆ ಆಯಿತು, ನಮ್ಮ ವೀಡಿಯೋ ರೆಡಿ ಆಗುತ್ತೆ. ಒಂದು ದಿನದಲ್ಲಿ ನಾವು ಎರಡರಿಂದ ಮೂರು ವೀಡಿಯೋಸ್ನ ಈ ರೀತಿ ಈಸಿಯಾಗಿ ಶೂಟ್ ಮಾಡ್ಕೊಳ್ಬೋದು. ಇಲ್ಲಾಂದರೆ ನೀವು ಡೈಲಿ ಒಂದೊಂದು ವೀಡಿಯೋಸ್ನ ಕೂಡ ಅಪ್ಲೋಡ್ ಮಾಡ್ಬೋದು. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
तो कल मैंने मेरी छोटी सी बहन को ना चॉकलेट लंच बॉक्स दिया था और उसको कहा था कि मैंने ना सारे क्लास के बच्चों को बांट दे। तो आज मैंने सोचा चॉकलेट हो गया।
ಓಕೆನಾ ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ರೀತಿ ಇತ್ತು ಅಂತ ಇವ್ರದ್ದು ಕೂಡ ವೀಡಿಯೋ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಇವ್ರ ಚಾನಲ್ ಕೂಡ ವಿಸಿಟ್ ಮಾಡಿ ನೀವು ನೋಡ್ಬೋದು. ಇನ್ನೊಂದು ಚಾನಲ್ ಇದೆ ಫ್ರೆಂಡ್ಸ್, ಇದು ಬಂದ್ಬಿಟ್ಟು ಇದೆರಡು ಚಾನಲ್ ಅವರು ವಾಯ್ಸ್ ಓವರ್ ಮಾಡಿದ್ದಾರೆ. ಇನ್ನೊಂದು ಚಾನಲ್ ಬಂದ್ಬಿಟ್ಟು ನಿಮಗೆ ಈಸಿ ಆಗ್ಬೋದು ಇದನ್ನು ನೋಡಿದ್ರೆ. ಯಾವ ರೀತಿ ಅವರು ಸಾಂಗನ್ನು ಆ್ಯಡ್ ಮಾಡಿಬಿಟ್ಟಿದ್ದಾರೆ, ಟ್ರೆಂಡಿಂಗ್ ಸಾಂಗನ್ನು ಆ್ಯಡ್ ಮಾಡಿ ವೀಡಿಯೋಸ್ನ ಮಾಡ್ತಾರೆ.
कौन
ನೋಡಿ ಇವ್ರದ್ದು ನೋಡಿ ಇಲ್ಲಿ one point thirty nine million subscribers gain ಮಾಡಿದ್ದಾರೆ ಇವರು. ಇವ್ರದ್ದು ಕೂಡ ವ್ಯೂಸ್ನ ನೋಡಿ ನೀವು ಪಾಪ್ಯುಲರ್ಗೆ ಹೋಗ್ಬಿಟ್ಟು sixty eight million views, thirty four million, twenty nine million views ಕೂಡ ಇವರು ಕೂಡ ಗೇನ್ ಮಾಡಿದ್ದಾರೆ. ಓಕೆನಾ, ಇವ್ರದ್ದು ಮೇಯ್ನ್ ಪಾಪ್ಯುಲರ್ ವೀಡಿಯೋಸಲ್ಲಿ ಇದೊಂದು ವೀಡಿಯೋನ ನಾನು ಕ್ಲಿಕ್ ಮಾಡಿ ತೋರಿಸ್ತೀನಿ ನೋಡಿ, ಇವ್ರು ಯಾವ ರೀತಿ ವೀಡಿಯೋಗೆ ಸಾಂಗ್ ಎಲ್ಲ ಆ್ಯಡ್ ಮಾಡ್ತಾರೆ.
दिशा में लेके चला रे बटोही, दिशा में कौन दिशा में ठहर ठहर।
ಕೂಡ ವೀಡಿಯೋಸ್ ಯಾವ ರೀತಿ ಇದೆ ಅಂತ ಈ ರೀತಿ ಈಸಿಯಾಗಿ ನೋಡಿ ಇಲ್ಲಿ ತಾಲಿ ಕೂಡ ಮಾಡಿದ್ದಾರೆ ಅವರು. ಈ ರೀತಿ ಎಲ್ಲ ರೀತಿ ವೀಡಿಯೋಸ್ನೂ ನಾವು ಕ್ರಿಯೇಟ್ ಮಾಡ್ಕೊಳ್ಬೋದು. ಎಲ್ಲ ರೀತಿ ಏನೇನು ಫ್ರೂಟ್ಸ್ ಇದ್ದರೆ ಫ್ರೂಟ್ಸನ್ನು ಇಟ್ಕೊಂಡು ಎಲ್ಲ ನಾವು ಈ ರೀತಿ ವೀಡಿಯೋಸ್ನ ನಾವು ಕ್ರಿಯೇಟ್ ಮಾಡ್ಕೊಳ್ಬೋದು. ನೋಡಿ ಇಲ್ಲಿ ಸ್ನ್ಯಾಕ್ಸ್ ಐಟಮ್ ಆಗಿರ್ಬೋದು, ಬೇಕ್ರಿ ಐಟಮ್ಸ್ ಆಗಿರ್ಬೋದು, ಈ ರೀತಿ ಎಲ್ಲ ಇಟ್ಕೊಂಡು ನಾವು ಈಸಿಯಾಗಿ ಸ್ವಲ್ಪ ಕ್ರಿಯೇಟಿವಿಟೀಸ್ ಆಗಿ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಕಟ್ಟಿಂಗ್ ಎಲ್ಲ ಮಾಡಿ ಇಟ್ಟಿದ್ದಾರೆ. ವೆಜಿಟೇಬಲ್ಸ್ ಆಗಿರ್ಬೋದು, ಫ್ರೂಟ್ಸ್ ಆಗಿರ್ಬೋದು ಎಲ್ಲ ಈ ರೀತಿ ನಾವು ಸ್ವಲ್ಪ ಅಟ್ರಾಕ್ಟಿವ್ ಆಗಿ ಕಾಣೋ ರೀತಿ ಮಾಡಿದ್ರೆ ಈ ರೀತಿ ಚಾನಲ್ ಬೇಗನೆ ಗ್ರೋ ಆಗುತ್ತೆ ಫ್ರೆಂಡ್ಸ್. ಈಗ ನಿಮಗೆ ನಾನು ಕೂಡ ಪ್ರೂಫ್ ತೋರಿಸ್ತೀನಿ ನಾನು ಯಾವ ರೀತಿ ಮಾಡಿದ್ದೆ ಅಂತ. ಓಕೆನಾ, ನನ್ನ ಚಾನಲಿಗೆ ಹೋಗಿ ನಾನು ಯಾವ ರೀತಿ ವೀಡಿಯೋಸ್ಗಳನ್ನ ಶೂಟ್ ಮಾಡಿದ್ದೆ ತೋರಿಸ್ತೀನಿ. ಓಕೆನಾ, ಫಸ್ಟ್ ಟೈಮ್ ಆಗಿ ವೀಡಿಯೋಸ್ ಎಲ್ಲ ಶೂಟ್ ಮಾಡ್ತಿದ್ದಿದ್ದು, ನನಗೆ ಅಷ್ಟು ಚೆನ್ನಾಗಿ ಎಡಿಟಿಂಗ್ ಎಲ್ಲ ಬರ್ತಿರಲಿಲ್ಲ ಆವಾಗ. ಅಂದರೆ ಇದು ಒಂದು ಎರಡು ವರ್ಷ ಮುಂಚೆ ನಾನು ಮಾಡಿದ್ದಿದ್ದು ಚಾನಲ್ಲು. ಇದರಲ್ಲೂ ಕೂಡ ನೋಡಿ ಎಷ್ಟು ಚೆನ್ನಾಗಿ ವ್ಯೂಸ್ ಬಂದಿದೆ, one point two one point two K ಬಂದಿದೆ, ತ್ರೀ ಪಾಯಿಂಟ್ ಸೆವೆನ್ ಕೆ ಬಂದಿದೆ, ಒನ್ ಪಾಯಿಂಟ್ ಒನ್ ಕೆ ಬಂದಿದೆ. ಇಲ್ಲಿ ನೋಡಿ six point one K, ten K ಇಷ್ಟೆಲ್ಲ ವ್ಯೂಸ್ ಬಂದಿದೆ. ಆದರೆ ನಾನು ಈ ಚಾನಲಲ್ಲಿ ರೆಗ್ಯುಲರಾಗಿ ವರ್ಕ್ ಮಾಡ್ತಿರಲಿಲ್ಲ. ಇಲ್ಲಿ ನೋಡಿ ಯಾವ ರೀತಿ ಎಲ್ಲ ನಾನು ಕೂಡ ಮಾಡಿದ್ದೆ. ಇವಾಗ ನಿಮಗೆ ಒಂದು ಪ್ರೂಫ್ ಸಿಕ್ಕಿರ್ಬೋದು. ಓಕೆನಾ, ನಾನು ಡೈಲಿಯಾಗಿ ರೆಗ್ಯುಲರಾಗಿ ಸ್ವಲ್ಪ ಕ್ಲಿಯಾರಿಟಿಗಾಗಿ ವೀಡಿಯೋಸ್ನ ಮಾಡಿದರೆ ನನ್ನ ಚಾನಲ್ ಕೂಡ ಗ್ರೋ ಆಗ್ತಿರ್ಬೋದಿತ್ತು. ಓಕೆನಾ, ಇವಾಗ ಇದನ್ನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ, ನಿಮ್ಮ ಡೌಟ್ ಕೂಡ ಕ್ಲಿಯರ್ ಆಗಲಿ ಅಂತ ನಾನು ಇದನ್ನು ಟ್ರೈ ಮಾಡಿದ್ದೆ. ಅಂದರೆ ಚೆನ್ನಾಗಿ ವ್ಯೂಸ್ ಬರುತ್ತೆ, ರೆಗ್ಯುಲರಾಗಿ ನೀವು ಚೆನ್ನಾಗಿ ವೀಡಿಯೋಸ್ನ ಮಾಡಾಕಿದ್ರೆ ಚಾನಲ್ ಬೇಗನೆ ಗ್ರೋ ಆಗುತ್ತೆ. ಓಕೆನಾ, ಓಕೆನಾ ಫ್ರೆಂಡ್ಸ್, ಈಗ ನಿಮ್ಮ ಡೌಟ್ ಕ್ಲಿಯರ್ ಆಗಿರ್ಬೋದು. ನಾನು ಕೂಡ ಈ ರೀತಿ ಚಾನಲ್ಸ್ನ ಕ್ರಿಯೇಟ್ ಮಾಡಿ ನಾನು ಕೂಡ ಈ ರೀತಿ ವೀಡಿಯೋಸ್ನ ಕ್ರಿಯೇಟ್ ಮಾಡಿ ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತಿದ್ದೆ. ನಂದು ಕೂಡ ತುಂಬ ಚೆನ್ನಾಗಿ ವ್ಯೂಸ್ ಎಲ್ಲ ಬರ್ತಿತ್ತು. ಓಕೆನಾ, ಈಗ ನಿಮಗೊಂದು ಐಡಿಯಾ ಸಿಕ್ಕಿರ್ಬೋದು ನಿಮ್ಮ ಚಾನಲ್ ಗ್ರೋ ಮಾಡೋಕ್ಕೆ. ಈ ರೀತಿ ಲಂಚ್ ಬಾಕ್ಸ್ ಐಡಿಯಾನ ನೀವು ಕೂಡ ಕ್ರಿಯೇಟ್ ಮಾಡಿಕೊಂಡು ಎಡಿಟ್ ತುಂಬ ಚೆನ್ನಾಗಿ ಎಡಿಟಿಂಗ್ ಎಲ್ಲ ಮಾಡಿಕೊಂಡು ನೀವೇನು ಮಾಡ್ಬೋದು, ವೀಡಿಯೋಸ್ನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ಬೋದು. ನೀವು ಇದನ್ನು ಇನ್ಸ್ಟಾಗ್ರಾಮಿಗಾಗಿರ್ಬೋದು, ಫೇಸ್ಬುಕ್ಕಿಗಾಗಿರ್ಬೋದು, ಇಲ್ಲ ಯೂಟ್ಯೂಬ್ಗೂ ಕೂಡ ಅಪ್ಲೋಡ್ ಮಾಡ್ಬೋದು. ಈ ಮೂರಕ್ಕೂ ನೀವು ಅಪ್ಲೋಡ್ ಮಾಡ್ಬೋದು. ಇನ್ಸ್ಟಾಗ್ರಾಮಲ್ಲೆಲ್ಲ ನಿಮಗೆ ಫಾಲೋವರ್ಸ್ ಎಲ್ಲ ಗೇನ್ ಆಗ್ತಾರೆ. ಆವಾಗ ನಿಮಗೆ ಇನ್ಸ್ಟಾಗ್ರಾಮ್ ಮೂಲಕ ಕೂಡ ನಿಮ್ಮ ಯೂಟ್ಯೂಬಿಗೆ ಬಂದುಬಿಟ್ಟು ನಿಮ್ಮ ವೀಡಿಯೋಸ್ನ ನೋಡ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ. ಓಕೆನಾ ಫ್ರೆಂಡ್ಸ್, ಈ ವಿಡಿಯೋನ ಯಾವ ರೀತಿ ಎಡಿಟಿಂಗ್ ಮಾಡೋದು ಅಂತ ಫುಲ್ ಡೀಟೇಲಾಗಿ ತೋರಿಸ್ಕೊಡ್ತೀನಿ ಬನ್ನಿ. ಎಡಿಟಿಂಗ್ ಮಾಡೋಕ್ಕೆ ಮೊದಲು ನಾವೇನು ಮಾಡಬೇಕು, ಇನ್ಶಾರ್ಟ್ ಆ್ಯಪಲ್ಲಿ ನಾನು ಎಡಿಟಿಂಗ್ ಮಾಡೋದು ಬನ್ನಿ ಯಾವ ರೀತಿ ಅಂತ ಹೇಳ್ಕೊಡ್ತೀನಿ. ಫ್ರೆಂಡ್ಸ್, ಈಗ ನಂದು ಒಂದು ವೀಡಿಯೋನೇ ತೆಗೆದುಬಿಟ್ಟು ಅದನ್ನೇ ಮತ್ತೆ ನಾನು ನಿಮಗೆ ಎಡಿಟಿಂಗ್ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಈಸಿಯಾಗಿ ನೀವು ಇದನ್ನು ಎಡಿಟಿಂಗ್ ಮಾಡ್ಕೊಳ್ಬೋದು. ಮೊದಲು ಬಂದುಬಿಟ್ಟು ನೀವು ಇನ್ಶಾರ್ಟ್ ಆ್ಯಪನ್ನು ಓಪನ್ ಮಾಡಿಕೊಂಡು ವೀಡಿಯೋ ಮೇಲೆ ಕ್ಲಿಕ್ ಮಾಡಿಕೊಂಡು ನ್ಯೂ ಮೇಲೆ ಕ್ಲಿಕ್ ಮಾಡಿ ನಿಮ್ಮದು ವೀಡಿಯೋ ಏನಿದೆ ಕ್ಲಿಪ್ಸ್ಗಳನ್ನ ಆ್ಯಡ್ ಮಾಡ್ಕೊಳ್ಕೆನಾ. ನಾನು ಮೊದಲೇ ಎಡಿಟಿಂಗ್ ಮಾಡಿರೋ ವೀಡಿಯೋನೇ ತೊಗೊಂಡಿದ್ದೀನಿ. ಮೊದಲು ಬಂದುಬಿಟ್ಟು ನೋಡಿ ಈ ರೀತಿ ಇಲ್ಲಿಗೆ ನಾವು ಇಲ್ಲೆಲ್ಲ ಏನು ಮಾಡಬೇಕು, ಎಫೆಕ್ಟ್ಸ್ ಇದೆಯಲ್ಲ ಅದನ್ನು ಹಾಕಬೇಕು. ಈ ಜಸ್ಟ್ ಇದ್ರ ಮೇಲೆ ಫಿಲ್ಟರ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಎಫೆಕ್ಟ್ ಸಿಗುತ್ತೆ ನೋಡಿ. ಫಸ್ಟ್ ಒನ್ ಬಂದುಬಿಟ್ಟು ಝೂಮ್ ಇನ್, ಝೂಮ್ ಔಟ್ ಅಥವಾ ಜಂಪ್, ಇದನ್ನೆಲ್ಲ ನಾವು ಫಸ್ಟಿಗೆ ಹಾಕ್ಬೋದು ನೋಡಿ ಈ ರೀತಿ. ನೋಡಿ ಈ ರೀತಿ ನಮಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ನಾವು ಇದನ್ನೆಲ್ಲ ಇಟ್ಕೊಳ್ಬೋದು. ಇದು ನೀವು ಒಂದೆರಡು ಸಲ ನೀವು ಏನು ಮಾಡ್ಬೋದು, ಎಡಿಟಿಂಗ್ ಮಾಡಿದ್ರೆ ನಿಮಗೆ ಈಸಿ ಆಗುತ್ತೆ ಇದು. ಓಕೆನಾ, ಗೊತ್ತಾಗುತ್ತೆ ನಿಮಗೆ ಯಾವ ರೀತಿ ಎಡಿಟಿಂಗ್ ಮಾಡೋದಂತ. ಮೊದಲು ಬಂದುಬಿಟ್ಟು ನಾವು ಒಂದು ಸೆಟಪ್ ಮಾಡ್ಕೊಳ್ಬೇಕು ಈ ರೀತಿ ಫ್ಲವರ್ಸು ಅದು ಇದೆಲ್ಲ ಇಟ್ಕೊಂಡು ಲಂಚ್ ಬಾಕ್ಸ್ನ ಕರೆಕ್ಟಾಗಿ ಇಟ್ಟು ಅದಾದಮೇಲೆ ನಮ್ಮದು ವೀಡಿಯೋ ಕರೆಕ್ಟಾಗಿ ಬರ್ತಿದೆ ಅಂತ ಒಂದು ಸಲ ಚೆಕ್ ಮಾಡ್ಕೊಂಡಾದಮೇಲೆ ನೀವು ಈ ರೀತಿ ಮಾಡ್ಕೊಳ್ಬೇಕು. ಓಕೆನಾ, ಈಗ ನಿಮ್ಮದು ರೆಸಿಪಿ ವೀಡಿಯೋ ಎಲ್ಲ ಶೂಟ್ ಮಾಡಿ ನಿಮಗೆ ಗೊತ್ತಿರ್ಬೋದಲ್ವಾ, ಈ ರೀತಿ ನೋಡಿಕೊಂಡು ಮಾಡಿ, ಅವಾಗವಾಗ ಪಾಸ್ ಮಾಡಿಕೊಂಡು ಕ್ಲಿಯರಾಗಿ ಬರ್ತಿದೆಯಾ ಏನು ಅಂತ ನೋಡಿಕೊಂಡು ಮಾಡಿ. ಓಕೆನಾ, ನೋಡಿ ಈ ರೀತಿ ಈ ರೀತಿ ಮೊದಲು ಎಲ್ಲದನ್ನೂ ಇಟ್ಕೊಂಡು ನಮಗೇನು ತುಂಬ ಜಾಸ್ತಿ ಎಡಿಟಿಂಗ್ ಎಲ್ಲ ಮಾಡಬೇಕಾಗಿರೋ ಅವಶ್ಯಕತೆ ಇರಲ್ಲ. ನೋಡಿ ಇಷ್ಟನ್ನೇ ನಾನು ಇದು ಮಾಡಿದ್ದೀನಿ. ಲಾಸ್ಟ್ ಎಂಡಿಂಗಲ್ಲಿ ಈಗ ನಾನು ಏನು ಮಾಡಿದ್ದೀನಿ, ಲಂಚ್ ಬಾಕ್ಸನ್ನು ಕ್ಲೋಸ್ ಮಾಡಿ ತೆಗೆದಾದಮೇಲೆ ಲಾಸ್ಟ್ ಎಂಡಿಂಗಿಗೆ ಇದೊಂದು ಕ್ಲಿಪ್ಪನ್ನು ನಾವು ಆ್ಯಡ್ ಮಾಡೋದು. ಒಂದು ಚೆನ್ನಾಗಿ ಅಟ್ರಾಕ್ಟಿವ್ ಕಾಣೋ ಒಂದು ಎರಡು ಮೂರು ಫೋಟೋನ ಕ್ಲಿಕ್ ಮಾಡಿ ಇಟ್ಕೊಂಡಿರ್ಬೇಕು. ಅದನ್ನು ಈ ರೀತಿ ಎಫೆಕ್ಟ್ಸ್ ಎಲ್ಲ ಯೂಸ್ ಮಾಡಿ ಈ ರೀತಿ ಹಾಕೋದು ಅಷ್ಟೇ. ಓಕೆ, ನಾನು ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಟ್ರಾಕ್ಟಿವ್ ಆಗಿ. ನೋಡಿ ಈ ರೀತಿ ಇದಕ್ಕೆ ಬಂದುಬಿಟ್ಟು ನಾನು ಈ ರೀತಿ ಎಫೆಕ್ಟನ್ನು ಹಾಕಿದ್ದೀನಿ. ಯಾವ ಎಫೆಕ್ಟ್ ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ಸ್ನೋ ಅಂತ ಇರುತ್ತೆ ನೋಡಿ, ಇಲ್ಲಿ ಇಲ್ಲಿ ಸ್ನೋ ಏನಿದೆ ಇದನ್ನು ನಾನು ಆ್ಯಡ್ ಮಾಡಿರೋದು ಇದರಲ್ಲಿ. ಈ ರೀತಿ ನೀವು ಕೂಡ ಈಸಿಯಾಗಿ ಎಡಿಟಿಂಗ್ ಮಾಡ್ಕೊಳ್ಬೋದು. ಓಕೆನಾ, ಮತ್ತು ಇದಕ್ಕೆ ಸಾಂಗ್ ಬಂದುಬಿಟ್ಟು ನೀವು ಇದರಲ್ಲಿ ಯಾವುದೇ ರೀತಿ ಸಾಂಗ್ ಇಲ್ಲ. ವಾಲ್ಯೂಮ್ ಏನಿದೆ ನಮ್ಮದು ಫುಲ್ ಮ್ಯೂಟ್ ಮಾಡ್ಕೊಳ್ಬೇಕು. ಮ್ಯೂಟ್ ಮಾಡಿಕೊಂಡು ಇಲ್ಲಿ ನಿಮ್ಮ ಚಾನಲ್ ನೇಮ್ ಏನಾದರೂ ಕೊಡೋದಿದ್ರೆ ಇಲ್ಲಿ ಚಾನಲ್ ನೇಮ್ನೆಲ್ಲ ನೀವು ಹಾಕ್ಬೋದು. ಹಾಕಿಬಿಟ್ಟು ಮತ್ತು ಇನ್ನೇನಾದರೂ ನೀವು ಇದರಲ್ಲಿ ಬರೆಯೋದಾದರೆ full recipe in my channel ಅಂತಲೂ ಹಾಕ್ಬೋದು, ಓಕೆನಾ? ಈ ರೀತಿ ಎಲ್ಲ ಹಾಕಿಬಿಟ್ಟು ಹಾಕೋದ್ರಿಂದ ಈಗ ನಿಮ್ಮದು ವೀಡಿಯೋ ನೋಡಿರ್ತಾರಲ್ವ ಆಡಿಯನ್ಸು, ಅವರಿಗೆ ಇದ್ರ ರೆಸಿಪಿ ಏನಾದರೂ ಗೊತ್ತಾಗಬೇಕಂದ್ರೆ ನಿಮ್ಮ ಲಾಂಗ್ ವೀಡಿಯೋಗೂ ಕೂಡ ಕ್ಲಿಕ್ ಮಾಡಿ ನೋಡ್ತಾರೆ. ಇದರಿಂದ ಶಾರ್ಟ್ ವೀಡಿಯೋಗೂ ಕೂಡ ವ್ಯೂಸ್ ಬರುತ್ತೆ, ಲಾಂಗ್ ವೀಡಿಯೋ ಕೂಡ ಇಂಟ್ರೆಸ್ಟ್ ಇದ್ದವರು ಕ್ಲಿಕ್ ಮಾಡಿ ನೋಡೋದ್ರಿಂದ ಲಾಂಗ್ ವೀಡಿಯೋಗೂ ವ್ಯೂಸ್ ಬರುತ್ತೆ, ಓಕೆನಾ? ಈ ರೀತಿ ನೀವು ಈಸಿಯಾಗಿ ಎಡಿಟ್ ಮಾಡಿ ತಗೊಳ್ಬೋದು. ಈ ರೀತಿ ಲಂಚ್ ಬಾಕ್ಸ್ ಐಡಿಯಾನ ನೀವು ಹಾಕೋದ್ರಿಂದ ನಿಮ್ಮ ಚಾನಲ್ನ ಕೂಡ ಗ್ರೋ ಮಾಡ್ಬೋದು. ಈಗ ಇಲ್ಲಿಂದ ಕ್ಲಿಕ್ ಮಾಡಿಬಿಟ್ಟು ಸೇವ್ ಮಾಡ್ಕೊಳ್ಳೋದಷ್ಟೇ. ಮತ್ತು ಯೂಟ್ಯೂಬಿಗೆ ಹೋಗ್ಬಿಟ್ಟು ಯಾವ ರೀತಿ ನಾವು ಸಾಂಗ್ ಹಾಕೋದು ಅನ್ನೋದಾದರೆ ನೋಡಿ ಇಲ್ಲಿ ತೋರಿಸ್ತೀನಿ. ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ಪ್ಲಸ್ ಮೇಲೆ ಕ್ಲಿಕ್ ಮಾಡಿಕೊಂಡು ಶಾರ್ಟಿಗೆ ಹೋಗ್ಬಿಟ್ಟು ನಮ್ಮ ವೀಡಿಯೋ ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದು. ವಿಡಿಯೋ ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಂಡಾದಮೇಲೆ ಪ್ರೊಸೆಸಿಂಗ್ ತಗೊಳ್ಳುತ್ತೆ ಸ್ವಲ್ಪ ಹೊತ್ತು. ಪ್ರೊಸೆಸಿಂಗ್ ಆದಮೇಲೆ ಯೂಟ್ಯೂಬಲ್ಲಿ ಟ್ರೆಂಡಿಂಗ್ ಸಾಂಗ್ ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು, ಓಕೆನಾ? ಓಕೆನಾ? ಇಲ್ಲಿ ಬಂದುಬಿಟ್ಟು ನಾವೇನು ಮಾಡ್ಬೋದು, ಟ್ರೆಂಡಿಂಗ್ ಸಾಂಗ್ ಅಂತ ಸೆಲೆಕ್ಟ್ ಮಾಡಿಕೊಂಡು ಟ್ರೆಂಡಿಂಗ್ ಕನ್ನಡ ಸಾಂಗು ಅಥವಾ ಕನ್ನಡ ಮ್ಯೂಸಿಕ್ ಅದನ್ನೆಲ್ಲ ನಾವು ಇಲ್ಲಿಂದ ಈಸಿಯಾಗಿ ಆ್ಯಡ್ ಮಾಡ್ಕೊಳ್ಬೋದು, ಓಕೆನಾ? ಅದು ಸಾಂಗನ್ನು ಹಾಕ್ಕೊಂಡಿದ್ದೀನಿ, ಇದಕ್ಕೆ ಸಾಂಗ್ ಆ್ಯಡ್ ಆಗಿದೆ. ಈಗ ಬಂದುಬಿಟ್ಟು ನೋಡಿ ಇಲ್ಲಿ ಆ್ಯಡ್ ಡೀಟೇಲ್ಸ್ ಏನಿದೆ, ಇಲ್ಲಿ ಪೆನ್ಸಿಲ್ ಐಕನ್ನ ಕ್ಲಿಕ್ ಮಾಡಿಬಿಟ್ಟು ಇದಕ್ಕೆ ತಮ್ನೆಲ್ಲ ಆ್ಯಡ್ ಮಾಡೋದನ್ನ ಮರಿಬೇಡಿ. ನೋಡಿ ಈ ರೀತಿ ಯಾವುದಾದ್ರೂ ಒಂದು ತಮ್ನೆಲ್ಲ ಅಂದರೆ ನಿಮ್ಮದು ರೆಸಿಪಿ ಅಟ್ರಾಕ್ಟಿವ್ ಆಗಿ ಈ ರೀತಿ ಕಾಣಿಸ್ಬೇಕು. ನೋಡಿ ನೋಡಿ ಈಗ ಇದೆಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಈ ರೀತಿ ತಮ್ನೆಲ್ನ ಆ್ಯಡ್ ಮಾಡಿಕೊಂಡು ಆ್ಯಡ್ ಮಾಡಾದಮೇಲೆ ಇಲ್ಲಿ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿಗೆ ಮೈನ್ ಟೈಟಲ್ ಮೇಯ್ನ್ ಆಗಿರುತ್ತೆ, Lunch Box Ideas ಅಂತ ಹಾಕಿ, Lunch Box Ideas. ಮತ್ತು ನೀವು ಇವಾಗ ನಾನು ಏನು ಚಾನಲ್ ತೋರಿಸ್ದೆ ಅವ್ರು ಯಾವ ರೀತಿ ಟೈಟಲ್ ಹಾಕಿದ್ದಾರೆ ಅದೇ ರೀತಿಯೇ ನೀವು ಹಾಕಿ. ಹ್ಯಾಶ್ಟ್ಯಾಗ್ ಕೂಡ ಯೂಸ್ ಮಾಡ್ಬೋದು. Lunch box ideas, trending lunch box, trending lunch box. ಮತ್ತು ಇಲ್ಲಾಂದರೆ ನೀವು ಬಂದುಬಿಟ್ಟು ಇನ್ನೂ ಏನೆಲ್ಲ ಹ್ಯಾಶ್ಟ್ಯಾಗ್ ಹಾಕ್ಬೋದಂದರೆ KidsLunchBox. ಈ ರೀತಿ ಟೈಪ್ ಮಾಡಿದಾಗ ಇಲ್ಲಿ ಬರುತ್ತೆ ನೋಡಿ, lunch box ideas, kids lunch box, trending lunch box, school lunch box ಎಲ್ಲ ಹಾಕ್ಬೋದು ನೀವು. ಈ ರೀತಿ ಎಲ್ಲ ಹಾಕಿಬಿಟ್ಟು ನೀವು ಟೈಟಲ್ಲು, ಟ್ಯಾಕ್ಸ್, ಡಿಸ್ಕ್ರಿಪ್ಷನ್ ಎಲ್ಲ ಹಾಕಿಬಿಟ್ಟು ನೀವು ಅಪ್ಲೋಡ್ ಮಾಡೋದಷ್ಟೇ, ಓಕೆನಾ? ಈ ರೀತಿ ಮಾಡೋದ್ರಿಂದ ನಿಮ್ಮ ಚಾನಲ್ ತುಂಬ ಬೇಗನೆ ಗ್ರೋ ಆಗುತ್ತೆ. ನಿಮಗೇನಾದರೂ ಮಿನಿ ವ್ಲಾಗ್ಸ್ ಎಲ್ಲ ಮಾಡೋಕ್ಕೆ ಕಷ್ಟ ಆಗುತ್ತೆ, ಡೈಲಿ ಲಾಂಗ್ ವೀಡಿಯೋಸ್ ಎಲ್ಲ ಹಾಕೋಕ್ಕೆ ಕಷ್ಟ ಆಗುತ್ತೆ ಅನ್ನೋ ಈ ರೀತಿ ಈಸಿಯಾಗಿ ಮಾಡ್ಕೊಳ್ಬೋದು, ಓಕೆನಾ? ಇದರಿಂದ ನಿಮ್ಮ ಚಾನಲ್ ಬೇಗನೆ ಗ್ರೋ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್, ಓಕೆನಾ? ನೀವು ಈಗ ಬೇರೆ ಏನಾದರೂ ನಮಗೆ ಡೈಲಿ ವ್ಲಾಗ್ಸ್, ಮಿನಿ ವ್ಲಾಗ್ಸ್ ಎಲ್ಲ ಹಾಕೋಕ್ಕಾಗ್ತಿಲ್ಲ ಅನ್ನೋರು ಇದನ್ನೊಂದ್ಸಲ ಟ್ರೈ ಮಾಡಿ ನೋಡಿ, ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಚಾನಲ್ ಗ್ರೋ ಆಗುತ್ತೆ. ಯಾರ್ದೆಲ್ಲ ಕುಕಿಂಗ್ ಚಾನಲ್ಸ್ ಇದೆ, ವ್ಲಾಗ್ಸ್ ಚಾನಲ್ಸ್ ಇದೆ, ಇಲ್ಲ ನೀವು ನ್ಯೂ ಒಂದು ಚಾನಲ್ ಮಾಡಿಬಿಟ್ಟು ಈ ರೀತಿ ಡೈಲಿ ವೀಡಿಯೋಸ್ನ ಹಾಕೋದ್ರಿಂದ ರೀಚ್ ಬೇಗನೆ ಜಾಸ್ತಿ ಆಗುತ್ತೆ. ಏನಕ್ಕಂದರೆ ನ್ಯೂ ಚಾನಲ್ ಬೇಗನೆ ಗ್ರೋ ಆಗುತ್ತೆ. ಹಾಗಾಗಿ ಓಕೆನಾ? ಈ ರೀತಿ ನೀವು ವೀಡಿಯೋಸ್ನ ಮಾಡ್ಬೋದು. ಈಗ ತುಂಬಾ ಟ್ರೆಂಡಿಂಗಲ್ಲಿದೆ ಈ ರೀತಿ ಲಂಚ್ ಬಾಕ್ಸ್ ಐಡಿಯಾಸ್ಗಳು ಬಂದುಬಿಟ್ಟು ಎಲ್ಲರೂ ತುಂಬ ಇಂಟ್ರೆಸ್ಟಾಗಿ ನೋಡ್ತಾರೆ. ಈಗ ಸ್ಕೂಲೆಲ್ಲ ಸ್ಟಾರ್ಟ್ ಆದರೆ ನಮಗೆ ಡೈಲಿ ಇರೋ ಟೆನ್ಷನ್ನೇ ಇದೆ ಅಲ್ವಾ, ಬೆಳಗ್ಗೆ ಮಕ್ಕಳಿಗೆ ಲಂಚ್ ಬಾಕ್ಸಿಗೆ, ಬ್ರೇಕ್ಫಾಸ್ಟಿಗೆ ಮತ್ತು ಲಂಚ್ ಬಾಕ್ಸಿಗೆ ಏನು ಪ್ಯಾಕ್ ಮಾಡೋದು ಅನ್ನೋದು. ಹಾಗಾಗಿ ತುಂಬ ಬೇಗ ಈಸಿಯಾಗಿ ನಮ್ಮ ಚಾನಲ್ ಗ್ರೋ ಆಗುತ್ತೆ. ಅಂದರೆ ತುಂಬ ಸರ್ಚಬಲಲ್ಲಿ ಇದೆ ಈ ರೀತಿ ಲಂಚ್ ಬಾಕ್ಸ್ ಐಡಿಯಾಸ್ಗಳು ಬಂದುಬಿಟ್ಟು, ಓಕೆನಾ? ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಷ್ಟೇ. ಇವತ್ತಿನ ವೀಡಿಯೋದಲ್ಲಿ ಇವತ್ತಿನ ವೀಡಿಯೋದಲ್ಲಿ ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ. ಹಂಡ್ರೆಡ್ ಪರ್ಸೆಂಟ್ ನಾನು ನಿಮಗೆ ಕಮೆಂಟಲ್ಲಿ ರಿಪ್ಲೈ ಮಾಡ್ತೀನಿ. ಏನಾದರೂ ಡೌಟ್ಸ್ ಇದ್ದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಕೂಡ ಅದನ್ನು ನಾನು ಕ್ಲಿಯರ್ ಮಾಡ್ತೀನಿ, ಓಕೆನಾ? ಇವತ್ತಿನ ವೀಡಿಯೋ ಸ್ವಲ್ಪ ಏನಾದರೂ ಇಷ್ಟ ಆಗಿದ್ದರೆ, ಯೂಸ್ಫುಲ್ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಇನ್ನೊಂದು ಇನ್ಫಾರ್ಮೇಟಿವ್ ವೀಡಿಯೋ ಜೊತೆಗೆ. ಬಾಯ್ ಬಾಯ್.